ಮಧ್ಯಮ ವರ್ಗದವರನ್ನು ಸಂತೋಷಪಡಿಸುವ ಬಜೆಟ್. ಸ್ಟಾಂಡರ್ಡ್ ಡಿಡಕ್ಷನ್ ಹೆಚ್ಚಳ, ಕ್ಯಾಪಿಟಲ್ ಗೇನ್ ಮಿತಿ ಏರಿಕೆ, ತೆರಿಗೆ ಸ್ವರ ಒಂದು ಲಕ್ಷ ಹೆಚ್ಚಿನ ಜನ ಮೆಚ್ಚಿಸುವ ಕೆಲಸ. ಚುನಾವಣಾ ವರ್ಷವಾದ್ದರಿಂದ ಫೆಬ್ರವರಿಯಲ್ಲಿ ಪೂರ್ಣ ಪ್ರಮಾಣದ ಬಜೆಟ್ ಮಂಡಿಸಿ ವಿಶ್ವದಿಂದ ಮತ್ತೆ ನಾವೇ ಬಜೆಟ್ ಮಂಡಿಸುತ್ತೇವೆ ಎಂದು ಹೇಳುತ್ತಿದ್ದ ಮಿತ್ರ ಸಚಿವರು ತಮ್ಮ ಮಾತಿನಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರ್ಣ ಪ್ರಮಾಣದ ಬಜೆಟ್ ಮಂಡಿಸಿದ್ದಾರೆ. ಹಿಂದಿನ ಬಜೆಟ್ಗಳಂತೆ ಹೆಚ್ಚಿನ ಓಲೈಕೆಗಳಿಲ್ಲದ ದೂರದೃಷ್ಟಿಯುಳ್ಳ ಸರ್ಕಾರದ ಯೋಜನೆಯಂತೆ ಈ ಬಾರಿಯೂ ಬಜೆಟ್ ಮಂಡನೆಯಾಗುತ್ತಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಪಂಚದ ಯಾವುದೇ ದೇಶದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಮುಂದುವರೆದ ರಾಷ್ಟ್ರಗಳಾದ ಜಪಾನ್, ಯುರೋಪ್, ಅಮೆರಿಕ, ಆಸ್ಟ್ರೇಲಿಯಾ ದೇಶದ ಆರ್ಥಿಕ ಪರಿಸ್ಥಿತಿ ಕಳಕಳವಾಗಲಿದೆ. ಆದರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಇತರ ದೇಶಗಳಿಗೆ ಹೋಲಿಸಿದಾಗ ಉತ್ತಮವಾಗಿದೆ. ಆರ್ಥಿಕ ಉತ್ತೇಜನ ಅನುಗುಣವಾಗಿ ಬಜೆಟ್ ಮಂಡನೆಯಾಗಿದೆ. ಗ್ರಾಮೀಣ ಗೃಹ ನಿರ್ಮಾಣ, ಮೂಲಸೌಕರ್ಯ, ಸೌರಶಕ್ತಿ ಮುಂತಾದ ಭವಿಷ್ಯಕ್ಕೆ ಅನುಗುಣವಾಗುವ ಕ್ಷೇತ್ರಗಳಿಗೆ ಒತ್ತು ನೀಡಲಾಗಿದೆ. ಹೊಸದಾಗಿ ರಚನೆಯಾಗಿರುವ ಈ ಸರ್ಕಾರ ಸದ್ಯಕ್ಕೆ ಯಾವ ಮುಜುಗರಗಳಿಲ್ಲ. ಹಾಗೆ ನೋಡಿದರೆ ಚುನಾವಣಾ ಸಂದರ್ಭದಲ್ಲಿ ಕೂಡ ಆಗಿರುವ ಸರ್ಕಾರ ಜನಪ್ರಿಯ ಯೋಜನೆಗಳನ್ನು ಕೈಗೊಂಡಿಲ್ಲ. ಕೇವಲ ದೇಶದ ಆರ್ಥಿಕ ಭವಿಷ್ಯ ಪೂರಕವಾಗಿ ಯೋಜನೆಗಳನ್ನು ಕೈಗೊಂಡಿದೆ ಎಂದರೆ ತಪ್ಪಾಗಲಾರದು. ಈ ಬಾರಿ ಬಜೆಟಿನಲ್ಲಿ ತೆರಿಗೆ ರಿಯಾಯಿತಿಗಳಿಗಿಂತ ತೆರಿಗೆ ಸುಧಾರಣೆಗಳಿಗೆ ಹೆಚ್ಚು ಒತ್ತು ನೀಡಲಾಗಿದೆ. ಬಹಳಷ್ಟು ಜನ ಉಪಯೋಗಿ ವಸ್ತುಗಳು, ಯಂತ್ರಗಳ ಮೇಲೆ ಸೀಮಾಸುಂಕ ತೆರಿಗೆಗಳನ್ನು ಕಡಿತಗೊಳಿಸಲಾಗಿದೆ. ಮುಖ್ಯ ಕ್ಯಾನ್ಸರ್ ಔಷಧಗಳು, ವೈದ್ಯಕೀಯ ಉಪಕರಣ ಮೇಲಿನ ಕಡಿತಗೊಳಿಸಲಾಗಿದೆ. ಮೊಬೈಲ್ ಫೋನ್ಗಳ ಬಿಡಿ ಭಾಗಗಳ ಮೇಲಿನ ಕೂಡ ಕಡಿತಗೊಳಿಸಲಾಗಿದೆ. ಚಿನ್ನ ಮತ್ತು ಬೆಳ್ಳಿ ಆಮದಿನ ಮೇಲೆ ಕೂಡ ಶೇಕಡ ಹತ್ತರಷ್ಟು ಸುಂಕವನ್ನು ಶೇಕಡ ಆರಕ್ಕೆ ಇಳಿಸಲಾಗಿದೆ. ಇದು ಆಭರಣ ಪ್ರಿಯರಿಗೆ ಸಂತಸದ ಸುದ್ದಿ. ಇನ್ನು ಆದಾಯ ತೆರಿಗೆಯಲ್ಲಿ ಜನರ ಬಹುದಿನದ ನಿರೀಕ್ಷೆಯಂತೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐವತ್ತು ಸಾವಿರದಿಂದ ಎಪ್ಪತ್ತು ಏರಿಸಲಾಗಿದೆ. ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೆಚ್ಚುವರಿ ಉಳಿತಾಯವಾಗುತ್ತಿದೆ. ಇನ್ನು ಹೊಸ ತೆರಿಗೆ ಪದ್ಧತಿಯಲ್ಲಿ ಕೂಡ ತೆರಿಗೆ ಸ್ತರಗಳನ್ನು ಹೆಚ್ಚಿಸಲಾಗಿದ್ದಾರೆ. ಹಾಗಾಗಿ ಈ ಮಾತನ್ನು. ಆರೋಗ್ಯಕ್ಕೆ ಸಾವಿರ ತೊಂಬತ್ತು ಕೋಟಿ, ಆರೋಗ್ಯ ಮಿಷನ್ಗೆ ಮೂವತ್ತಾರು ಸಾವಿರ ಕೋಟಿ, ಕ್ಯಾನ್ಸರ್ ಔಷಧಿಗಳು, ಎಕ್ಸ್ರೇ ಟ್ಯೂಬ್ ಅಗ್ಗ. ಕೇಂದ್ರ ಬಜೆಟ್ನಲ್ಲಿ ಆರೋಗ್ಯ ಇಲಾಖೆಗೆ ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೆಂಟು ಕೋಟಿ ಅನುದಾನವನ್ನು ಮೀಸಲಿಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬಜೆಟ್ಗಿಂತ ಈ ಬಾರಿಯ ಅನುದಾನ ಪ್ರಮಾಣ ಶೇಕಡ ಹನ್ನೆರಡು ಪಾಯಿಂಟ್ ಒಂಬತ್ತರಷ್ಟು ಏರಿಕೆಯಾಗಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಂಬತ್ತು ಸಾವಿರದ ಐನೂರ ಹದಿನೇಳು ಕೋಟಿ ಹಣವನ್ನು ಆರೋಗ್ಯ ಇಲಾಖೆಗೆ ನೀಡಿತು. ಆರೋಗ್ಯ ವಲಯಕ್ಕೆ ಈ ಬಜೆಟಿನಲ್ಲಿ ಕೇಂದ್ರ ಮತ್ತೂಂದು ಮಹತ್ವದ ಘೋಷಣೆ ಮಾಡಿದ್ದು, ಕಸ್ಟಮ್ಸ್ ಸುಂಕದಿಂದ ಮೂರು ವಿಧದ ಕ್ಯಾನ್ಸರ್ ಔಷಧದ ಮೇಲೆ ವಿನಾಯಿತಿಯನ್ನು ನೀಡಿದೆ. ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವ ಟ್ರಾನ್ಸ್ಪ್ಲಾಂಟ್ ಡೈರೆಕ್ಟರ್ಗಳು, ಜಸ್ಟಿನಿಬ್ ಮತ್ತು ದುರ್ವಾಲುಮಾಬ್ ಔಷಧಿಗಳಿಗೆ ವಿನಾಯಿತಿ ಸಿಗಲಿದೆ. ಜೊತೆಗೆ ಎಕ್ಸ್ರೇ ಟ್ಯೂಬ್ ಮತ್ತು ಪ್ಯಾಂಟ್ ಪ್ಯಾನೆಲ್ ಡೆಕೋರೇಟರ್ಗಳ ಮೇಲಿನ ಸುಂಕದ ಬದಲಾವಣೆ ತರಲಾಗಿದೆ. ಆಯುಷ್ಮಾನ್ ಇಲಾಖೆಗೆ ಮೂರು ಸಾವಿರದ ಏಳುನೂರ ಹನ್ನೆರಡು ಕೋಟಿ ಅನುದಾನ ಮೀಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೂರು ಸಾವಿರ ಕೋಟಿ ಹಂಚಿಕೆಯಾಗಿತ್ತು. ಆರೋಗ್ಯ ಇಲಾಖೆಗೆ ಹಂಚಿಕೆಯಾಗಿರುವ ತೊಂಬತ್ತು ಸಾವಿರ ಕೋಟಿ ಪೈಕಿ ಎಂಬತ್ತೇಳು ಪಾಯಿಂಟ್ ಸಾವಿರ ಕೋಟಿ ಹಣವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ, ಉಳಿದ ಹಣವನ್ನು ಆರೋಗ್ಯ ಸಂಶೋಧನೆಗೆ ಮೀಸಲಾಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬಜೆಟ್ನಲ್ಲಿ ಎಪ್ಪತ್ತಾರು ಪಾಯಿಂಟ್ ಸಾವಿರ ಕೋಟಿ ಹಂಚಿಕೆಯಾಗಿದೆ.